ಹಲೋ ನಮಸ್ತೆ ಎಲ್ಲರಿಗೂ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಸೊ ರೇಷನ್ ಕಾರ್ಡ್ಗಳಲ್ಲಿ ಒಂದಷ್ಟು ಬದಲಾವಣೆಗಳು ಆಗ್ತಾ ಇದೆ, ರೇಷನ್ ಕಾರ್ಡನ್ನು ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಒಂದು ವಿಡಿಯೋನ ನಾನು ಅಪ್ಲೋಡ್ ಮಾಡಿದ್ದೆ. ಇವತ್ತು ಅದರದ್ದು ಇನ್ನೂ ಒಂದು ಒಂದಷ್ಟು ನಾನು ಮಾಹಿತಿನ ಹಂಚ್ಕೊಳ್ಳಿಕ್ಕೆ ಬಂದಿದ್ದೀನಿ. ರೇಷನ್ ಕಾರ್ಡಲ್ಲಿ ಸರ್ಕಾರ ಒಂದು ಇನ್ನೊಂದಷ್ಟು ಕಠಿಣ ಕ್ರಮಗಳನ್ನ ತಗೊಳ್ಳಿಕ್ಕೆ ಮುಂದಾಗಿದೆ. ಸೊ ಇದರಿಂದ ಯಾರಿಗೆ ಲಾಭ ಇದೆ, ಯಾರಿಗೆ ನಷ್ಟ ಇದೆ, ಯಾರು ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ ದಯವಿಟ್ಟು. ನಿಮ್ಮ ಹತ್ರ ಟೈಮ್ ಇಲ್ಲ ಅಂತ ಹೇಳಿದ್ರೆ ವಿಡಿಯೋ ನೋಡಬೇಡಿ, ಬಟ್ ವಿಡಿಯೋ ಸ್ಕಿಪ್ ಮಾಡಬೇಡಿ. ನಾವು ಎಲ್ಲ ಇನ್ಫಾರ್ಮೇಷನ್ ಸ್ಟಾರ್ಟಿಂಗಲ್ಲೇ ಹೇಳ್ತೀವಿ, ಎಂಡಲ್ಲೇ ಹೇಳ್ತೀವಿ ಅಂತ ಏನಿರೋದಿಲ್ಲ. ಸೊ ನಾವು ಟಾಪಿಕ್ ವೈಸ್ ಪ್ಲ್ಯಾನ್ ಮಾಡ್ಕೊಂಡಿರ್ತೀವಿ, ಅದೇ ಥರನೇ ನಾವು ಹೇಳಬೇಕಾಗುತ್ತೆ. ಸೊ ಕೊನೆಯವರೆಗೂ ವಿಡಿಯೋ ನೋಡಿ. ನಮ್ಮದೇನು ಮೂರು ಗಂಟೆ ಸಿನಿಮಾ ನೋಡ್ತೀರಾ, ಒಂದು ಎರಡು ಮೂರು ನಿಮಿಷದ್ದು ವಿಡಿಯೋ ನೋಡಿದರೆ ಏನಾಗೋದಿಲ್ಲ. ಸೊ ಇದರಿಂದ ನಿಮಗೂ ಒಂದಷ್ಟು ಇನ್ಫಾರ್ಮೇಷನ್ ಸಿಗುತ್ತೆ ಅಂತ ಹೇಳ್ತೀನಿ. ಸೊ ಅದೇ ರೀತಿ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಏನಪ್ಪ ಅಂತ ಹೇಳಿದರೆ, ರೇಷನ್ ಕಾರ್ಡಲ್ಲಿ ಬದಲಾವಣೆಯನ್ನು ಮಾಡ್ತಾ ಇದ್ದಾರೆ. ಹೌದು, ಸರ್ಕಾರ ರೇಷನ್ ಕಾರ್ಡಲ್ಲಿ ಒಂದಷ್ಟು ಬದಲಾವಣೆ ಮಾಡಲಿಕ್ಕೆ ಮುಂದಾಗಿದೆ. ಅದರಲ್ಲೂ ಈ ಒಂದು ಮೇ ಇಪ್ಪತ್ತೊಂದನೇ ತಾರೀಕಿನಿಂದ ನಾವು ಕಾರ್ಡ್ಗಳನ್ನು ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ರೀಸನ್, ಪರ್ಟಿಕ್ಯುಲರ್ ರೀಸನ್ ಏನು ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಸರ್ಕಾರ ಬಂದು ಅಂತ್ಯೋದಯ ಕಾರ್ಡ್ ಮತ್ತು ಬಿ ಪಿ ಎಲ್ ಕಾರ್ಡು, ಲಾಸ್ಟಲ್ಲಿ ಅಂತ್ಯೋದಯ ಅಂತ ಹೇಳಿದರು. ಸೊ ಇವಾಗ ಅಂತ್ಯೋದಯ ಮತ್ತು ಬಿ ಪಿ ಎಲ್ ಕಾರ್ಡ್ಗಳನ್ನು ನಾವು ಕ್ಯಾನ್ಸಲೇಷನ್ ಮಾಡ್ತೀವಿ, ಕೆಲವೊಂದು ಕಾರ್ಡ್ಗಳನ್ನು ಕ್ಯಾನ್ಸಲೇಷನ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಏನಕ್ಕೆ ಅಂತ ಹೇಳಿದರೆ, ನಿಮಗೆ ಗೊತ್ತಿದೆ, ಅಂತ್ಯೋದಯ ಕಾರ್ಡಿಂದ ಬಂದು ಒಂದು ಲಕ್ಷ ವಾರ್ಷಿಕ ಆದಾಯ ಇದ್ದದನ್ನು ಒಂದೂವರೆ ಲಕ್ಷ ಮಾಡಿದ್ದಾರೆ. ಸೊ ಇವ್ರದ್ದು ಬಿ ಪಿ ಎಲ್ ಕಾರ್ಡ್ ಅವ್ರದ್ದು ಬಂದು ಎರಡು ಲಕ್ಷ, ಎರಡೂವರೆ ಲಕ್ಷದವರೆಗೂ ಮಾಡಿದ್ದಾರೆ. ಸೊ ಇಲ್ಲಿ ಏನಾಗುತ್ತೆ ಅಂತ ಹೇಳಿದರೆ, ಅಂತ್ಯೋದಯಕ್ಕೂ ಬಿ ಪಿ ಎಲ್ ಕಾರ್ಡಿಗೂ ತುಂಬಾ ಡಿಫ್ರೆನ್ಸ್ ಇದೆ. ಈ ಡಿಫ್ರೆನ್ಸ್ ಇದ್ದಾಗ ಸೊ ಇವರ ಅಂತ್ಯೋದಯ ಕಾರ್ಡಿನ ವಾರ್ಷಿಕ ಆದಾಯ ಬಂದು ಒಂದೂವರೆ ಲಕ್ಷಕ್ಕಿಂತ ಒಳಗಡೆನೆ ಇರಬೇಕು, ವಾರ್ಷಿಕ ಆದಾಯ ಹೆಚ್ಚಿಗೆ ಆಗಂಗಿಲ್ಲ. ಅಂದರೆ ತಿ ಪ್ರತಿ ತಿಂಗಳು ಅವರ ಆದಾಯ ಹತ್ತು ಸಾವಿರಕ್ಕಿಂತ ಕಡಿಮೆ ಇರಬೇಕು, ಹತ್ತು ಸಾವಿರಕ್ಕಿಂತ ಜಾಸ್ತಿ ಇರೋ ಹಾಗಿಲ್ಲ. ಏನಕ್ಕೆ ನೀವು ಕ್ಯಾನ್ಸಲ್ ಮಾಡ್ತಾ ಇದ್ದೀರಾ ಅಂತ ಸರ್ಕಾರಕ್ಕೆ ಕ್ವಶನ್ ಮಾಡೋದಾದರೆ, ಸರ್ಕಾರದವರು ಒಂದಷ್ಟು ಪಟ್ಟಿಗಳನ್ನು ಕೊಟ್ಟಿದ್ದಾರೆ. ಏನಂತ ಹೇಳಿದರೆ, ಯಾರಿಗೆ ಯಾವ ರೀತಿಯ ಸವಲತ್ತುಗಳು ಸಿಗಬೇಕಾಗಿದ್ದೀರೋ ಆ ಸವಲತ್ತುಗಳು ಸರಿಯಾದ ವ್ಯಕ್ತಿಗಳಿಗೆ ಸಿಗ್ತಾ ಇಲ್ಲ. ಸಪೋಸ್ ಏನಂತ ಹೇಳಿದರೆ, ಇವಾಗ ಬಿ ಪಿ ಎಲ್ ಕಾರ್ಡ್ ಅಂದರೆ ದುಡ್ಡು ಕೊಟ್ಟು ಮಾಡಿಸ್ಕೊಂಡಿರೋರು ಇರ್ತಾರೆ, ಅಂತ್ಯೋದಯ ಕಾರ್ಡ್ ಅಂತ ಹೇಳಿದರೆ ಯಾವುದೇ ರೀತಿ ಕಾರ್ಡ್ ಆಗಿರ್ಬೋದು, ಎಲ್ಲರನ್ನು ದುಡ್ಡು ಕೊಟ್ಟು ಅವರು ಆ ಒಂದು ಅರ್ಹತೆಗೆ ಇಲ್ಲ ಅಂತ ಹೇಳಿದ್ರು, ಇವನ್ ಅನರ್ಹರಾಗಿದ್ರು ಅವರು ಕಾರ್ಡ್ಗಳನ್ನು ಮಾಡಿಸ್ಕೊಂಡಿರ್ತಾರೆ. ಸೊ ಆವಾಗ ನಿಜವಾದ ಬಡ ಕುಟುಂಬಕ್ಕೆ, ನಿಜವಾದ ಮಧ್ಯಮ ಕುಟುಂಬಕ್ಕೆ ಏನಾಗುತ್ತೆ, ಇಲ್ಲಿ ಸರ್ಕಾರದಿಂದ ಸಿಗ್ತಕ್ಕಂಥ ಸವಲತ್ತುಗಳು ಸಿಗ್ತಾ ಇಲ್ಲ, ಅದು ನೇರವಾಗಿ ಅವ್ರಿಗೆ ಸಿಗ್ತಾ ಇಲ್ಲ, ಅವಕಾಶ ವಂಚಿತರಾಗ್ತಾ ಇದ್ದಾರೆ ಅನ್ನೋ ಒಂದು ರೀಸನನ್ನು ಕೊಡ್ತಾ ಇದ್ದಾರೆ. ಸೊ ಈ ರೀಸನನ್ನು ತಲೆಯಲ್ಲಿಟ್ಕೊಂಡು ಬಿ ಪಿ ಎಲ್ ಮತ್ತು ಅಂತ್ಯೋದಯ ಕಾರ್ಡನ್ನು ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಆಮೇಲೆ ಕೃಷಿ ಭೂಮಿ ಐದು ಎಕರೆಗಿಂತ ಹೆಚ್ಚಿನ ಕೃಷಿ ಭೂಮಿ ಇರಂಗಿಲ್ಲ, ಮತ್ತು ಒಂದೂವರೆ ಲಕ್ಷಕ್ಕಿಂತ ಆದಾಯದ ಮಿತಿ ಇರಂಗಿಲ್ಲ, ಯಾವುದೇ ಸರ್ಕಾರಿ ನೌಕರಿನಲ್ಲಿ ಇರಂಗಿಲ್ಲ. ಸಪೋಸ್ ಏನಾದರೂ ಸುಳ್ಳು ಹೇಳಿ ಕಾರ್ಡನ್ನು ಮಾಡ್ಕೊಂಡಿದ್ರ ಅಂತೇಳಿ ಅದಕ್ಕೆ ಖಂಡಿತವಾಗ್ಲೂ ದಂಡ ಅನ್ನೋದು ಇದ್ದೇ ಇರುತ್ತೆ. ಸೊ ನೀವೇನಾದರೂ ಕಾರ್ಡ್ಗಳನ್ನು ಸುಳ್ಳು ಹೇಳಿ ಮಾಡಿಸ್ಕೊಂಡಿದ್ದೀರಾ ಅಂತ ಆದರೆ ಬೆಟರ್ ನೀವು ಆ ಕಾರ್ಡನ್ನು ಸರೆಂಡರ್ ಮಾಡೋದು ಬೆಟರ್ ಆಪ್ಷನ್ ಇದೆ. ಸೊ ನೀವಾಗಿ ನೀವೇ ಕೊಟ್ಟರೆ ಯಾವುದೇ ರೀತಿಯ ಕಠಿಣ ಕ್ರಮವನ್ನು ಅವರು ತಗೊಳೋದಿಲ್ಲ. ಅದರ್ವೈಸ್ ಸರ್ಕಾರದ ಕಡೆಯಿಂದ ನೀವು ಅರ್ಹರಲ್ಲ ಅಂತ ಬಂತು ಅನ್ನೋದಾದರೆ ಸೊ ನಿಮ್ಮ ಮೇಲೆ ಕಠಿಣವಾದ ಕ್ರಮವಂತೂ ಖಂಡಿತ ತಗೊತಾರೆ. ಆಮೇಲೆ ಹೊಸ ರೇಷನ್ ಕಾರ್ಡಿಗೂ ಅರ್ಜಿಯನ್ನು ಕರೆದಿದ್ದಾರೆ. ಹೊಸ ರೇಷನ್ ಕಾರ್ಡಿಗೆ ಬಂದು ನಿಮ್ಮ ಆಧಾರ್ ಕಾರ್ಡ್, ಪಾನ್ ಕಾರ್ಡ್ ಅದೆಲ್ಲನೂ ನೀವು ಕೊಡಬೇಕಾಗುತ್ತೆ. ಮತ್ತು ಇನ್ನೊಂದು ಪಾನ್ ಕಾರ್ಡ್ ಅಂತ ಬಂತು ಅಂತ ಹೇಳಿದರೆ ಈ ಪಾನ್ ಕಾರ್ಡ್ ಮತ್ತು ಆಧಾರ್ ಕಾರ್ಡನ್ನು ನಮ್ಮ ಎಲ್ಲ ಒಂದು ದಾಖಲಾತಿಗಳಿಗೂ ಲಿಂಕ್ ಮಾಡ್ತಾ ಇರೋದ್ರಿಂದ ಸೊ ನೀವೇನಾದರೂ ನಮ್ಮ ಹತ್ರ ಪ್ರಾಪರ್ಟಿ ಇಲ್ಲ ಅಥವಾ ನಾವು ಬಿ ಪಿ ಎಲ್ ಅಂದರೆ ಬಡತನ ರೇಖೆಗಿಂತ ನಾವು ಕೆಳಮಟ್ಟದಲ್ಲಿದ್ದೀವಿ, ಬಿ ಪಿ ಎಲ್ಲಿಗೆ ಬರ್ತೀವಿ, ಅಂತ್ಯೋದಯಕ್ಕೆ ಬರ್ತೀವಿ ಅಂತ ನೀವು ಸುಳ್ಳು ಹೇಳಿ ತೊಗೊಂಡಿದ್ದೀರಾ ಅಂತ ಹೇಳಿದರೆ ಸೊ ನಿಮ್ಮ ಒಂದು ಪ್ಯಾನ್ ನಂಬರ್, ನಿಮ್ಮ ಒಂದು ಆಧಾರ್ ನಂಬರನ್ನು ಅಲ್ಲಿ ಹಾಕಿದಾಗ ನಿಮ್ಮ ಒಂದು ಜಾತಕನೇ ತೋರಿಸುತ್ತೆ. ಸೊ ಅದಕ್ಕೆ ಆಧಾರು ಪ್ಯಾನು ಎಲ್ಲದಕ್ಕೂ ಲಿಂಕ್ ಆಗಿರುತ್ತೆ. ನಾವು ಬ್ಯಾಂಕಿಗೆ ಕೊಟ್ಟಿರ್ತೀವಿ, ಹಣ ಬಂದು ಬ್ಯಾಂಕಿಗೆ ಹಾಕ್ತಾ ಇದ್ದಾರೆ ಅಂತ ಸರ್ಕಾರದವರು ಅಂತ ಹೇಳಿದರೆ ಬ್ಯಾಂಕ್ ಅಕೌಂಟ್ ನಂಬರ್ ಅವ್ರ ಕಡೆ ಇರುತ್ತೆ. ಸೊ ಬ್ಯಾಂಕ್ ಸ್ಟೇಟ್ಮೆಂಟ್ಗಳಲ್ಲಿ ನಾವು ಯಾವುದೇ ಒಂದು ಪ್ರಾಪರ್ಟಿ ಖರೀದಿ ಮಾಡಿದ್ದೀವಿ, ಏನೇ ಮಾಡಿದ್ದೀವಿ ಅಂದರೆ ಅದರಲ್ಲಿ ದುಡ್ಡು ಕಟ್ಟಾಗಿರೋದಿರುತ್ತೆ. ಸೊ ಈ ಎಲ್ಲ ವಿಚಾರಗಳನ್ನು ಗಮನದಲ್ಲಿಟ್ಕೊಂಡು ಅವ್ರು ಕೊಟ್ಟಿದ್ದಾರೆ ಸ್ಟೇಟ್ಮೆಂಟನ್ನು. ಸೊ ಪ್ಯಾನ್, ಆಧಾರು ಮತ್ತು ಭೂ ಅಂದರೆ ಏನಂತ ಹೇಳಿದರೆ ಅವ್ರದ್ದು ಲ್ಯಾಂಡ್ ರೆಕಾರ್ಡ್ಸಲ್ಲಿ ಏನಾದ್ರು ಇತ್ತು ಅಂತ ಹೇಳಿದರೆ ನಾವು ಅಂಥವ್ರಿಗೆ ಕಾರ್ಡನ್ನು ಪಾಸ್ ಮಾಡೋದಿಲ್ಲ, ಅಂಥವರ ಕಾರ್ಡನ್ನು ನಾವು ನೇರವಾಗಿ ರದ್ದತಿಯನ್ನು ಮಾಡ್ತೀವಿ ಅನ್ನೋ ಒಂದು ಇನ್ಫಾರ್ಮೇಷನನ್ನು ಪಾಸ್ ಮಾಡಿದ್ದಾರೆ. ಸೊ ಯಾರಾದರೂ ಇಲ್ಲಿವರೆಗೂ ನೀವು ಕಾರ್ಡ್ ಇಟ್ಕೊಂಡಿದ್ದೀರಾ, ಅಂತ್ಯೋದಯ ಆಗಿರ್ಬೋದು, ಮೇ ಬಿ ಅಂತ್ಯೋದಯ ಇರಲಿಕ್ಕಿಲ್ಲ, ಸಾಮಾನ್ಯ ಬಿ ಪಿ ಎಲ್ ಅಂತ ಇಟ್ಕೊಂಡಿರ್ತೀರ. ನೀವು ಯಾವುದೇ ಒಂದು ನೌಕರಿನಲ್ಲಿ ಇದ್ದು ನಿಮ್ಮ ಆದಾಯದ ಮಿತಿ ಜಾಸ್ತಿ ಇದ್ದು ನೀವು ಬಿ ಪಿ ಎಲ್ ಕಾರ್ಡ್ ಇಟ್ಕೊಂಡಿದ್ದೀರಾ ಅಂತ ಹೇಳಿದರೆ ಖಂಡಿತವಾಗ್ಲೂ ನೀವು ಅದನ್ನು ಸರೆಂಡರ್ ಮಾಡೋದು ಒಳ್ಳೆಯದಿದೆ. ಸರ್ಕಾರ ದಿನದಿಂದ ದಿನಕ್ಕೆ ಹೆಚ್ಚಿನ ರೂಲ್ಸ್ಗಳನ್ನು ತೊಗೊಂಡು ಬರ್ತಾ ಇದೆ. ಮತ್ತು ಅನ್ನಭಾಗ್ಯದಲ್ಲಿ ಅವರು ಒಂದು ಪಡಿತರ ದಾಸ್ತಾನು ಕೊಡೋದ್ರಲ್ಲೂ ಬದಲಾವಣೆ ಮಾಡ್ತಾ ಇದ್ದಾರೆ. ಸೊ ಈ ಎಲ್ಲ ರೀಸನ್ಗಳು ಇದ್ದಾಗ ಸೊ ನಾವು ಯಾವುದೇ ಕಾರಣಕ್ಕೂ ನಾವು ಅಂದ್ಕೊಂಡಿರ್ತೀವಿ ಸರ್ಕಾರಕ್ಕೆ ಹೇಗೆ ಗೊತ್ತಾಗುತ್ತೆ, ನಾವು ಅವ್ರ ಕಣ್ಣಿಗೆ ಮಣ್ಣೆರ್ಚ್ಬೋದು ಅಂತ, ಖಂಡಿತವಾಗಿಯೂ ಇಲ್ಲ. ಟೆಕ್ನಾಲಜಿ ಅನ್ನೋದು ತುಂಬ ಮುಂದುವರೆದಿದೆ. ಅದರಲ್ಲೂ ನಮ್ಮ ಆಧಾರ್ ಕಾರ್ಡ್ ಅನ್ನೋದು ನಮ್ಮ ಒಂದು ಭವಿಷ್ಯನೇ ಅದು ಹೇಳ್ಬಿಡುತ್ತೆ ಆಧಾರ್ ನಂಬರ್ ಹೊಡೆದ್ರೆ. ಸೊ ಅದು ಎಲ್ಲದಕ್ಕೂ ಲಿಂಕ್ ಆಗಿರುತ್ತೆ. PAN card Aadhaar card link ಆಗಿರುತ್ತೆ. ಆಧಾರ್ ಕಾರ್ಡ್ ಬಂದು ಎಲ್ಲ ದಾಖಲಾತಿಗಳಿಗೂ ಲಿಂಕ್ ಆಗಿರುತ್ತೆ. ಸೊ ನಾವು ಜಸ್ಟ್ ಆಧಾರ್ ನಂಬರನ್ನು ಹೊಡೆದ್ರೆ ನಮ್ಮ ಇಡೀ ಜಾತಕನೇ ಗೊತ್ತಾಗುತ್ತೆ. ಸೊ ಅದರಿಂದ ಯಾರಿಗೆ ಸಿಗಬೇಕಾಗಿದೆನೋ ಸರ್ಕಾರದ ಸವಲತ್ತು, ಸೊ ಅಂಥವ್ರಿಗೆ ಸಿಕ್ಕರೆ ಎಲ್ಲರಿಗೂ ಖುಷಿ ಇದೆ. ನಾವು ಸರ್ಕಾರಿ ಸವಲತ್ತು ತೊಗೊಳೋದಕ್ಕೆ ನಾವು ಅರ್ಹರಲ್ಲ ಅಂತ ಹೇಳಿದಾಗ ನಿಜವಾದ ಅರ್ಹ ಆಗಿರ್ತಕ್ಕಂಥ ವ್ಯಕ್ತಿಗೆ ಅಲ್ಲಿ ವಂಚನೆ ಆಗುತ್ತೆ. ಸೊ ಇದನ್ನು ತಪ್ಪಿಸ್ಲಿಕ್ಕೆ ಸರ್ಕಾರ ಈ ರೂಲ್ಸನ್ನು ಮಾಡಿದೆ. ಖಂಡಿತವಾಗಿ ಇದು ತಪ್ಪು ಅಂತ ಹೇಳೋದಿಲ್ಲ, ಅವರ ಉದ್ದೇಶ ಕರೆಕ್ಟಾಗಿದೆ. ಬಟ್ ಇದನ್ನು ಯಾರು ಅರ್ಹರಲ್ವೋ ಅವರು ದಯವಿಟ್ಟು ನಿಮ್ಮ ಕಾರ್ಡ್ಗಳನ್ನು ನೀವು ಸರೆಂಡರ್ ಮಾಡಿ, ಇಲ್ಲ ಸರ್ಕಾರದ ಕಡೆಯಿಂದ ಬಂದರೆ ನಿಮಗೆ ದಂಡ ಅನ್ನೋದು ಖಂಡಿತವಾಗ್ಲೂ ವಿಧಿಸ್ತಾರೆ ಅಂತ ಹೇಳ್ತೀನಿ. ಹೋಪ್ ಇವತ್ತಿನ ವಿಡಿಯೋ ಯಾರೆಲ್ಲ ಕೊನೆವರೆಗೂ ನೋಡಿದ್ದೀರೋ, ನಾನು ಇವತ್ತು ಹೇಳಿರ್ತಕ್ಕಂಥ ಟಾಪಿಕ್ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಸೊ ಇಷ್ಟ ಆಗಿತ್ತು ಅಂತ ಹೇಳಿದರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿರೋರಿದ್ದರೆ ಒಂದು ಲೈಕ್, ಕಮೆಂಟು ಕೊಡೋದನ್ನ ಮರಿಬೇಡಿ ಅಂತ ಹೇಳ್ತೀನಿ. Thank you ಎಲ್ಲರಿಗೂ.